ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮ ಪೂಜ್ಯ ಹಾನಗಲ್ಲ ಶ್ರೀ ಕುಮಾರ ಮಹಾಶಿವಯೋಗಿಗಳವರು ನಮ್ಮ ನಾಡಿನ ಆರಾಧ್ಯ ಗುರುಗಳು. ಅಜ್ಞಾನ, ಅಂಧಕಾರ, ಅನಾಚಾರಗಳಿಂದ ಜಡವಾಗಿದ್ದ ಸಮಾಜಕ್ಕೆ ಅರಿವು, ಆಚಾರ, ಅನುಭವಗಳ ಮೂಲಕ ನವಚೈತನ್ಯವನ್ನು ತುಂಬಿದವರು. ಸಮಾಜವೇ ಸರ್ವಸ್ವ ಎಂದು ನಂಬಿದವರು. ಶತಮಾನದ ಹಿಂದೆ ಸಮಾಜದಲ್ಲಿ ಸಂಘಟನೆ ಇಲ್ಲದ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು 1904ರಲ್ಲಿ ಸ್ಥಾಪಿಸಿ ಸಮಾಜವನ್ನು ಸಂಘಟಿಸಿದವರು, ಆ ಮೂಲಕ ಸದೃಢಗೊಳಿಸಿದವರು. ಆಚಾರ ವಿಚಾರ, ಸಂಸ್ಕೃತಿ ಸಂಸ್ಕಾರಗಳ ಕುರಿತು ಅರಿವು ಮೂಡಿಸುವುದಕ್ಕಾಗಿಯೇ ಶ್ರೀ ಶಿವಯೋಗ ಮಂದಿರ ಸಂಸ್ಥೆಯನ್ನು 1909ರಲ್ಲಿ ನಿರ್ಮಿಸಿ ಭಕ್ತಿಯ ಬೀಜವನ್ನು ಬಿತ್ತಿ ಸುಜ್ಞಾನದ ಬೆಳೆಯನ್ನು ಬೆಳೆದವರು, ಅಜ್ಞಾನದ ಕೊಳೆಯನ್ನು ಕಳೆದವರು. ಶ್ರೇಣೀಕೃತ ಸಮಾಜದಲ್ಲಿ ಗುಲಾಮಗಿರಿಯ ಬದುಕನ್ನು ಸಾಗಿಸುತ್ತಿದ್ದ ಬಾಂಧವರಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳ ಮೂಲಕ ಯೋಗ್ಯ ಶಿಕ್ಷಣವನ್ನು ನೀಡಿದವರು, ಸರ್ವಾಂಗೀಣ ಅಭಿವೃದ್ಧಿ ಮಾಡಿದವರು. ಉಭಯ ಗಾನ ವಿಶಾರದ ಪಂಡಿತ್ ಪಂಚಾಕ್ಷರಿ ಗವಾಯಿಗಳು ಮತ್ತು ಪದ್ಮಭೂಷಣ ಪುಟ್ಟರಾಜ ಕವಿ ಗವಾಯಿಗಳವರ ಮೂಲಕ ಕಣ್ಣಿಲ್ಲದೆ ಕತ್ತಲಲ್ಲಿಯೇ ಬದುಕುತ್ತಿದ್ದ ಸಾವಿರಾರು ಅಂಧ ಅನಾಥರ ಬಾಳಲ್ಲಿ ಭವ್ಯ ಬೆಳಕನ್ನು ಬಿತ್ತರಿಸಿದವರು, ಬಿದ್ದವರ ಬದುಕ ಎತ್ತರಿಸಿದವರು. ವಚನ ಶಾಸ್ತ್ರ ಪಿತಾಮಹ ಡಾಕ್ಟರ್ ಪೋಗು ಹಳಕಟ್ಟಿಯವರಿಗೆ ಎಲ್ಲ ರೀತಿಯ ಸಹಾಯ ಸಹಕಾರ ನೀಡಿ ವಚನ ಸಾಹಿತ್ಯವನ್ನು ಸಂರಕ್ಷಿಸಿದವರು, ಶರಣ ಸಾಹಿತ್ಯವನ್ನು ಸಂಪ್ರೀತಿಸಿದವರು. ದೇಶೀಯ ಗೋತಳಿಗಳನ್ನು ಸಂರಕ್ಷಿಸುವುದರ ಮೂಲಕ ಪುಣ್ಯಕೋಟಿಯ ಉಳಿಸಿದವರು, ಕೋಟಿ ಪುಣ್ಯವ ಗಳಿಸಿದವರು. ಆಧುನಿಕ ಕೃಷಿ ಯಂತ್ರವನ್ನು ಖರೀದಿಸಿ ರೈತರ ಬದುಕ ಹಸನಾಗಿಸಿದವರು, ಕೃಷಿ ಋಷಿಯ ಬಾಳ ಖುಷಿಯಾಗಿಸಿದವರು. ಪರಿಶುದ್ಧ ವಿಭೂತಿ ಮತ್ತು ಪಂಚಸೂತ್ರ ಲಿಂಗಗಳನ್ನು ರಚಿಸುವುದರೊಂದಿಗೆ ಆಧ್ಯಾತ್ಮ ಶಕ್ತಿಯನ್ನು ಜಾಗೃತಿಗೊಳಿಸಿದ ಮಹಾಗುರುಗಳು ಶತಮಾನದ ಹಿಂದೆಯೇ ಮಹಿಳಾ ವಿದ್ಯಾಲಯ ಮತ್ತು ಅಕ್ಕನ ಬಳಗಗಳನ್ನು ಸ್ಥಾಪಿಸಿ ಮಹಿಳೆ ಮನುಕುಲದ ಜೀವಕಳೆ ಎನ್ನುವ ವಿಶ್ವ ಸಂದೇಶ ನೀಡಿದವರು. ಸಮಾಜಕ್ಕಾಗಿ ಸರ್ವಸ್ವವನ್ನೂ ಸಮರ್ಪಿಸಿದ ಪೂಜ್ಯನೀಯ ಗುರುಗಳವರ ಸೇವಾ ಕೈಂಕರ್ಯವನ್ನು ಗುರುತಿಸಿದ ಭಾರತ ಕೇಂದ್ರ ಸರ್ಕಾರ ಮಹಾಗುರುಗಳವರ ಭಾವಚಿತ್ರವುಳ್ಳ ಅಂಚೆ ಚೀಟಿಯನ್ನು ಲೋಕಾರ್ಪಣೆಗೊಳಿಸಿ ಗೌರವವನ್ನು ಸಮರ್ಪಿಸಿದೆ. ಸಾವಿರಾರು ಯತಿಗಳನ್ನು, ಸಮಾಜ ಸೇವಾ ವೃತ್ತಿಗಳನ್ನು ವಿಶ್ವ ಕಲ್ಯಾಣಕ್ಕಾಗಿ ನೀಡಿದ ಪೂಜ್ಯರು ಕನ್ನಡದ ಕಾಂತಿಯಾಗಿದ್ದಾರೆ, ಭಾರತದ ಭಾಗ್ಯವೆನಿಸಿದ್ದಾರೆ.